ಇಲ್ಲಿ ಕೆಲಸ ಮಾಡೋರ್ದೇನಿಲ್ಲ ಸರ್, ಇಲ್ಲಿ ಕೆಲಸ ಮಾಡಿಸ್ತಾರೆ ಮೇಸ್ತ್ರಿ. ಏನು ಸಿಮೆಂಟ್ ಹಾಕಿ ಕೆಲಸ ಮಾಡಿ, ಆ ಸಿಮೆಂಟು ಸರಿಗೆ ಹಾಕಿಲ್ಲ.
ಸರ್, ಇಲ್ಲಿ ಮಳೆ ಬಂದ್ರೆ ಈ ರೋಡಲ್ಲಿ ನೋಡಿ, ಅದು ಸರಿಯಾದ.
ಈ ಥರ ಕೆಲಸನ ಮಾಡಿ ಬರೀ ಬಿಲ್ ಒಲ್ಲ ನಿಮ್ಗೆ.
ಆತ್ಮೀಯ ಕನ್ನಡದ ಬಂಧುಗಳೇ, ಏನು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ 10-15 ವರ್ಷಗಳಿಂದ ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ನಿರಂತರವಾಗಿ ನೊಂದವರ ಪರ ಹೋರಾಟ ಮಾಡ್ತಾ ಇದೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟ ಮಾಡ್ತಾ ಇದೆ. ಇವತ್ತು ನಮ್ಮ ಹೋರಾಟವನ್ನ ನಯಾಜ್ ಅವರು ಸಾಮಾಜಿಕ ಜಾಲತಾಣದ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ನೋಡಿ ಅವರ ವಲಯದಲ್ಲಿ ಏನು ಅನ್ಯಾಯ ನಡೀತಾ ಇದೆ. 34ನೇ ವಾರ್ಡು ನೆಹರು ನಗರ, ಹೆಸರಿಗೆ ನೆಹರು ನೆಹರನ್ನ ನಾವೆಲ್ಲ ಕೊಂಡಾಡ್ತಾ ಇದೀವಿ. ಆ ನೆಹರು ಹೆಸರು ಹೇಳಿದ್ರೆ ನಮ್ಮ ಶಿಕ್ಷಕರು ನಮ್ಗೆ ಏನ್ ಪಾಠ ಮಾಡಿದ್ದಾರೆ ಅದು ನೆನಪಿಗೆ ಬರ್ತಾ ಇದೆ. ಅಂತ ಪವಿತ್ರವಾದಂಥ ನೆಹರು ನಗರದಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಏನು ಸರ್ಕಾರದ ಅನುದಾನದಲ್ಲಿ ಕೆಲಸ ಮಾಡ್ತಾ ಇದ್ರೆ ಎಲ್ಲ ಕಳಪೆ ಕಾಮಗಾರಿ ಅಂತ ಮೇಲ್ನೋಟ ಕಾಣ್ತಾ ಇದೆ ಹಾಗೂ ಕಾಣ್ತಾನೂ ಇದೆ. ಈಗ 4-5 ತಿಂಗಳ ಕೆಲಸ ಮಾಡಿರೋದು ಆಗ್ಲೇ ಕಿತ್ತೋಗಿದೆ, ಕಿತ್ತು ಅದು ನೀರ್ ಪಾಲಾಗೋಗಿದೆ. ಈ ನೀರ್ ಪಾಲಾಗಿರ್ತಕ್ಕಂಥ ಹಣ ಯಾರ್ದು? ಸಾರ್ವಜನಿಕರದು, ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣ, ನಮ್ಮ ನಿಮ್ಮೆಲ್ಲರ ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಹಣದಲ್ಲಿ ಮಾಡಿರ್ತಕ್ಕಂಥ ಈ ಕಾಮಗಾರಿ ಸಂಪೂರ್ಣವಾಗಿ 100ಕ್ಕೆ 1000 ಪಟ್ಟು ಕಳಪೆ ಕಾಮಗಾರಿ ಆಗಿದೆ.
ಕಷ್ಟಪಟ್ಟು
ಹೌದು,
ಈ ಕಳಪೆ ಕಾಮಗಾರಿನ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಈ ವಲಯದ ನಗರ ಪಾಲಿಕೆ ಸದಸ್ಯರು ಯಾರು, MLAಗಳು ಯಾರು, ಇಂಜಿನಿಯರ್ಗಳು ಯಾರು, ಸಂಬಂಧಪಟ್ಟಂತ ಅಧಿಕಾರಿಗಳು, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವೆ. ನಿಮ್ಗೆ ಮಾನ ಮರ್ಯಾದಿಲ್ವಾ?
ಬನ್ನಿ.
ಚುನಾವಣೆ ಸಂದರ್ಭದಲ್ಲಿ ಎಲ್ಲಾರು ಕೈ ಹಿಡಿತೀರಾ, ಕಾಲು ಹಿಡಿತೀರಾ, ಕುಡಿಸ್ತೀರಾ, ಮಕ್ಕಳನ್ನ ಕುಡಿಸಿ ಹಾಳು ಮಾಡ್ತೀರಾ, ಯಾರ್ಯಾರು ಏನೇನ್ ತಿಂತಾರೆ ಎಲ್ಲಾನು ಡಿವೈಡ್ ಮಾಡ್ಕೊಂಡು ತಗೊಂಡೋಗಿ ಕೊಡ್ತೀರಲ್ಲಪ್ಪ ಚೇಳಗಳೇ, ಏ ಅವಿವೇಕಿಗಳೇ, ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ, ನಿಮಗ್ ಮಾನ ಮರ್ಯಾದಿಲ್ವೇನ್ರಿ? ಬಂದ್ರೆ ಆವಾಗ MP MLAಗಳ ಕರ್ಕ ಬಂದ್ಬಿಟ್ಟು ಇವ್ರು ನಮ್ಮ ಸಂಬಂಧಿಕರು, ಇವ್ರು ಏನ್ ಇವ್ರು ಬಿಟ್ರೆ ಇನ್ನು ಈ ನಾಡಲ್ಲಿ ಅಭಿವೃದ್ಧಿನೇ ಇಲ್ಲ, ಇವ್ರು ಅಭಿವೃದ್ಧಿ ಅಧಿಕಾರ ಬಡವರ ಬಂಧು ಅಂತ ಹೇಳ್ತೀರಲ್ಲಪ್ಪ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಈ ಟೈಮಲ್ಲಿ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ನೀವು ಪ್ರಾಮಾಣಿಕತೆ, ನೀವು ನೆಲ ಜಲ ಭಾಷೆಗಾಗಿ ಈ ನಾಡಿನ ಉಳಿವಿಗೋಸ್ಕರ ಕೆಲಸ ಮಾಡ್ತೀರಾ ಅಂತ ತಿಳ್ಕೊಬೋದು. ನಿಮ್ಮಂತ ಅವಿವೇಕಿಗಳು ಅವತ್ತು ಕುಡಿಯೋಕೆ ತಿನ್ನಕ್ಕೆ ಪಾಟ್ಲು ಬಲಾವು ಎಲ್ಲ ತಂದ್ಕೊಟ್ಬಿಟ್ಟು ಏ ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ, ಬಂದು ಉತ್ತಮವಾದಂತ ಕೆಲಸ ಮಾಡಿಸಿ. ಎಲ್ಲೇ ಆಗ್ಲಿ, ಯಾವುದೇ ಸಮಾಜ ಆಗ್ಲಿ, ಯಾವುದೇ ಏರಿಯಾ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ, ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳೀಯರ ಎಲ್ಲರ ಅಭಿಪ್ರಾಯದ ಮೇರೆಗೆ ನಾವು ಉಗ್ರವಾಗಿ ಆಗ್ರಹ ಮಾಡ್ತಾ ಇದ್ದೇವೆ.
ಆಗ್ರಹ ಮಾಡ್ತಾ ಇದ್ದಾರೆ. ಆಗ್ರಹ.
ಸ್ಥಳೀಯ MLA ಯಾರವಾ?
ತನ್ವೀರ್ ಸೇಠ
ಚುನಾವಣೆ ಸಂದರ್ಭದಲ್ಲಿ ಬರ್ತಾರಲ್ವಾ?
ಕೈ ಕಾಲು ಮುಗಿಕೊಂಡು ಬರ್ತಾರೆ, ಕೈ ಕಾಲು ಕಟ್ಕೊ ಬರ್ತಾರೆ, ಅವ್ವ ಅಪ್ಪ ಅಪ್ಪ ಅಂತ.
ಮಾನ್ಯ ತನ್ವೀರ್ ಸೇಠ್ ಸಾಹೇಬ್ರೆ, ತನ್ವೀರ್ ಸೇಠ್ ಸಾಹೇಬ್ರೆ, ನಿಮ್ಮ ತಂದೆಯವರು ಅಜಯ್ ಸೇಠ್ ಇದಾರಲ್ಲ, ಅವ್ರಿಗೆ ತುಂಬಾ ಆತ್ಮೀಯರು ನಾವು, ಸುಮಾ ಅಭಿಮಾನಿಗಳು ನಾವು.
ಅಭಿಮಾನ
ಅವ್ರಂತ ಕೆಲಸ ಮಾಡಕ್ ಇವ್ರಿಗೆ ಹೋಗ್ತಿಲ್ಲ.
ಆ ಅಭಿಮಾನವನ್ನ ನೀವು ಉಳಿಸ್ಕೋಬೇಕು ಅಂದ್ರೆ ಏನು ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರಲ್ಲ ಗುತ್ತಿಗೆದಾರರು, ಇಂಜಿನಿಯರ್ಗಳು, ಅವ್ರಿಗೆಲ್ಲ ಒಂದು ಪಾಠ ಮಾಡಿ, ಅವ್ರಿಗೆಲ್ಲ ಮಾಹಿತಿ ಕೊಡಿ.
ಕರ್ಸಿ ಸಭೆ ಮಾಡಿ ಮಾಡಿ ನಿಜ
ಇವರೆಲ್ಲ ಹಣ ತಿನ್ನೋದ್ರ ಮೇಲೆ ನಿರತರಾಗಿ ನಾವು ನೀವೆಲ್ಲ ಕಟ್ಟುವಂತ ಹಣವನ್ನ ಈ ರೀತಿ ಕಳಪೆ ಕಾಮಗಾರಿ ಮಾಡುವುದ್ರ ಮೂಲಕ ವ್ಯಾಯಾಮ ಮಾಡ್ತಾ ಇದ್ದಾರೆ.
ಸರ್. ಇವ್ರು ಮಾಡೋ ತಪ್ಪಿಗೆ ಅವರ ಒಂದು ಹೆಸರು ಹಾಳಾಗುತ್ತೆ.
ದಯಮಾಡಿ. ಹೌದು ಹೌದು,
ನಾವು ಮಾನ್ಯ ತನ್ವೀರ್ ಸೇಠ್ ಸಾಹೇಬರಿಗೆ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ನೀವು ಅಧಿಕಾರಿ ವರ್ಗ ಎಲ್ಲಾರನ್ನೂ ಕರೆಸಿ ಸಭೆ ಮಾಡಿ ಉತ್ತಮವಾದಂತ ಕೆಲಸ ಮಾಡ್ಕೊಡಿ ಅಂತ ಅವ್ರಿಗೆ ನೀವು ಸೂಚನೆ ಕೊಡಿ. ನಿಮ್ಮ ಸೂಚನೆ ಮೇರೆಗೆ ಅವ್ರು ಖಂಡಿತವಾಗಿ ಕೆಲಸ ಮಾಡೇ ಮಾಡ್ತಾರೆ.
ಸೂಚನೆ ಕೊಡಿ
ಈ ಮಾತನ್ನ ಮಾನ್ಯ ತನ್ವೀರ್ ಸೇಠ್ ಅವ್ರಿಗೆ 5 ವರ್ಷದಿಂದ ಪ್ರಶ್ನೆ ಮಾಡಿದ್ವಿ.
ಮಾಡ್ತಾರೆ, ಮಾಡಿದ್ರಿ.
ಉತ್ತಮವಾದಂತ ಕೆಲಸ ಮಾಡಿ, ನಿಮ್ ಜೊತೆ ನಾವ್ ಇರ್ತೀವಿ ಅಂತ ನಾವು ಹೋರಾಟ ಮಾಡಿ ಪ್ರಶ್ನೆಗಳು ಮಾಡ್ತೀವಲ್ಲ ನಾವು.
ಸರ್, ಸತತ 6 ಬಾರಿ ಗೆದ್ದಿದ್ದಾರೆ ಅವರು.
ಈ ಪ್ರಶ್ನೆಗಳು ಮಾಡಿದಂತ ಸಂದರ್ಭದಲ್ಲಿ ಹಣ ಏನು ಯೋಜನೆಗಳು ರೂಪಣೆಗೊಳ್ತವೆ, ಯೋಜನೆಗಳು ಜಾರಿ ಆಗ್ತಾವಲ್ಲ ಕೆಲಸ ಕಾಮಗಾರಿಗಳಿಗೆ, ನೀವೇನು ಅವ್ರಿಗೆ ಮಾಹಿತಿ ಹೇಳಲ್ವಾ? ನಮ್ಗಿಷ್ಟು ಬಂದ್ಬಿಟ್ರೆ ಸಾಕು, ನೀವೇನಾರ ಮಾಡ್ಕೊಳ್ಳಿ, ಯಾರ ಮನೆ ಎಕ್ಕುಟ್ಟವ್ರಾಗ್ಲಿ, ನಮ್ಗೆ ಓಟ್ ಹಾಕಿರೋರು ಓಡಾಡಿದ್ರೆ ಎಷ್ಟು, ಅವ್ರ ಮಕ್ಳು ಮೋರಿಗಳು ಬಿದ್ದು ಸತ್ರೆ ಎಷ್ಟು ಅಂತ ನೀವು ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಸ್ಥಳೀಯ ಮಾತಾಡಿ.
ನಾನೊಂದ್ ನಾಲ್ಕು ಮಾತು ಹೇಳ್ತೀನಿ ಕೇಳಿ. ಇಲ್ಲಿ ಇವತ್ತು ದಿನ MLAಗೆ ಓಟ್ ಹಾಕ್ಬೇಕು ಅಂತ ಹೇಳಿದ್ರೆ ಆ ತನ್ವೀರ್ ಸೇಠ್ ಮಾಡಿರೋ ಕೆಲ್ಸ, ಅಜೀತ್ ಸೇಠ್ ಅವ್ರು ಮಾಡಿರೋ ಕೆಲ್ಸಕ್ಕಾಗಿ
ಮಾತಾಡಿ ಮಾತಾಡಿ ಸ್ಥಳೀಯರು. ಹಾತ್ಕಡು ಅಜಯ್ ಸೇಠ್ ಅವರು
ಹಾ
ಅವರ ಭರೋಸೆ ಮೇಲೆ ಇವ್ರಿಗೆ ಓಟ್ ಹಾಕ್ತಾ ಇರೋದು.
ಹಾ
ಇವ್ರಿಗೂ 30 ವರ್ಷದಿಂದ ಓಟ್ ಹಾಕ ಬರ್ತಿದೀವಿ.
ಹ್ಮ್
ನೆಹರು ನಗರದ ಒಂದು ರೋಡ್ ಸರಿಯಾಗಿಲ್ಲ, ಒಂದು ಮೋರಿ ಸರಿಯಾಗಿಲ್ಲ, ಒಂದ್ ನಲ್ಲಿ ಸರಿಯಾಗಿಲ್ಲ, ಒಂದ್ ಬಿಲ್ಗಳ ಮೇಲೆ ಇದು ಮಾಡಿಲ್ಲ. ನಮ್ಮ ಏರಿಯಾದಲ್ಲಿ ಇರೋ ಓಟ್ ತಕತಾ ಇರೋದು ಇಲ್ಲಿಂದ 30 ವರ್ಷದಿಂದ ಓಟ್ ತಕತಾ ಇರೋರ್ದು ಒಬ್ಬರಿಗಾದ್ರೂ ಒಂದ್ ತಲೆಗೆ ಒಂದ್ ಮನೆ ಕೊಟ್ಟಿಲ್ಲ, ಒಂದ್ ಜಾಗ ಕೊಟ್ಟಿಲ್ಲ, ಏನಿಲ್ಲ.
ಹ್ಮ್
ಇವ್ರ ಹೆಂಡ್ತಿರ್ಗೆ, ಇವ್ರ ಮಕ್ಕಳಿಗೆ, ಇವ್ರ ಚಮಚಗಳಿಗೆ ಎಲ್ಲಾರ್ಗು ಅಚ್ಚುಕಟ್ಟಾಗಿ ಮಾಡಿ ಬಿಲ್ಡಿಂಗ್ಗಳು ಕೊಡ್ಸಿ ಇವ್ರಿಗೆಲ್ಲ ಅಚ್ಚುಕಟ್ಟ ಮಾಡ್ತಾವ್ರಿ ಇವ್ರು.
ಹಾ
ಆದ್ರೆ ನಮ್ಮಂತ ಕಡು ಬಡವರು ದಲಿತರು ಇವ್ರ ಹತ್ರ ಕೇಳ್ತಾ ಇದೀವಿ, ಹಕ್ಕು ಬೇಕು, ಹಕ್ಕು ಬೇಕು, ಬನ್ನಿ ನಮ್ದು ನೋಡಿ ಏನ್ ಹಿಂಗ್ ಆಗದಂತ.
ಹಕ್ಕು
ನಾವು ಕೇಳೋದ್ ಇಷ್ಟೇ ಏನಂತ ಹೇಳಿದ್ರೆ, ನಿಮ್ಮ ಅಪ್ಪನ ಹೆಸರು ಉಳಿಸ್ಕೋಬೇಕು ಅಂದ್ರೆ ತನ್ವೀರ್ ಸೇಠ್ ಅವರು ನಿಮ್ಮ ಕಾರ್ಪೆಂಟರ್ಗಳಿಗೆಲ್ಲ ಕೆಲಸ ಕೊಡ್ತಾ ಇದ್ದೀರಲ್ಲ, ಅವ್ರಿಗೆಲ್ಲ ಸರಿಯಾಗಿ ಕೆಲಸ ಕೊಟ್ಟು ಇಲ್ಲಿ ಬಂದು ಈ ಕೆಲಸಗಳನ್ನೆಲ್ಲ ನಿಲ್ಸಿ ನೋಡಿ ನೋಡಿ. ಆ ಶಾಂತಿನಗರದಲ್ಲಿ ಆ ಪಂಡು ಕೆಲಸ ಮಾಡಿಸ್ತಾರಲ್ಲ ನಿಂತ್ಕೊಂಡು, ಆ ಥರನಾರು ಮಾಡಿಸಿದ್ರೆ ಹೋಗಪ್ಪ ಇಂದ ಓಟ್ ಹಾಕುದು. ಈ ಸರಿ ಮಾತ್ರ ಓಟಿಗೆ ಬಂದವ್ರ್ಗ ಬೀದ್ ಬೀದಿ ಓಡಿಸ್ಕೊಂಡು ಹೊಡಿತೀವಿ. ಏನಾರು ಅಚ್ಚುಕಟ್ಟ ಕೆಲಸ ಮಾಡ್ದೋದ್ಮೇಲೆ ಇನ್ನೇನಕ್ಕೆ ಓಟ್ ಹಾಕಿಸ್ಕೊಬರ್ತಾರೆ ಇವ್ರು?
ಹೌದು ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಈ ನಾಡಿನ ಪ್ರಜೆಗೆ ಪ್ರತಿಯೊಬ್ಬರಿಗೂ
ಕಾರ್ಪೆಂಟರ್ ಇರೋನ್ಗೆ ಫೋನ್ ಮಾಡೋದು ನಾವು.
ಮೇರಾ ಮೇರಾ
ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಡಾಕ್ಟರ್ BR Ambedkar ಅವರು ಏನು ಸಂವಿಧಾನ ತಂದಿದ್ದಾರೆ, ಆ ಸಂವಿಧಾನ ಮುಖಾಂತರ ಪ್ರತಿಯೊಬ್ಬ ಪ್ರಜೆನೂ 18 ವರ್ಷ ತುಂಬಿದ ಮೇಲೆ ಏನು ಓಟ್ ಹಾಕಿರ್ತಾರೆ, ಈ ಪ್ರಜೆಗಿರೋ ಅಂತ ಪವರೇ ಪ್ರಧಾನಮಂತ್ರಿಗೆ ಏನಿದೆ ಹಕ್ಕು, ಅದೇ ಹಕ್ಕು ಈ ಮತದಾರ ಬಂಧುಗಳಿಗಿದೆ.
ಆನ್ ಕರ್ಲೆ.
ಮತದಾರ ಬಂಧುಗಳು, ನೀವು ಎಚ್ಚೆತ್ಕೋಬೇಕು. ನಮ್ಮ ನಮ್ಮ ಹೊಡೆದಾಟದಿಂದ, ನಮ್ಮ ನಮ್ಮ ಕಿತ್ತಾಟದಿಂದ ಇಂಥ ಕಳಪೆ ಕಾಮಗಾರಿಗಳು, ಇಂಥ ಬೇಜವಾಬ್ದಾರಿ ಅಧಿಕಾರಿಗಳು, ಇಂಥ ಬೇಜವಾಬ್ದಾರಿ ರಾಜಕಾರಣಿಗಳು ಹುಟ್ಕೊಳ್ಳೋ ಕಾರಣ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೌಹಾರ್ದಯುತವಾಗಿ ಬಾಳ್ಬೇಕು. ಈ ನಾಡಿನ ಮಕ್ಕಳ ಉಳಿವಿಗೋಸ್ಕರ ಬಾಳ್ಬೇಕು. ಈ ನಾಡಿನಲ್ಲಿ ಸುರಕ್ಷಿತವಾಗಿ ಒಳ್ಳೆ ಕೆಲಸ ಕಾಮಗಾರಿಗಳು ನಡಿಬೇಕು ಅಂದ್ರೆ ನಾವೆಲ್ಲ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಪ್ರಶ್ನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು, ಕಳಪೆ ಕಾಮಗಾರಿ ಮಾಡಿರುವ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿ ಮಾಡಿರುವ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿ ಮಾಡಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು. ನ್ಯಾಯ ಬೇಕು.
ನಾವೆಲ್ಲ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಪ್ರಶ್ನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ.
ಜೈ ಕರ್ನಾಟಕ.
ನಮಸ್ಕಾರ, ಧನ್ಯವಾದಗಳು.